Kannada reading practice. 10ನೇ ತರಗತಿ ಕನ್ನಡ ಎರಡನೇ ಪಾಠ ಲಂಡನ್ ನಗರ. ಇದರ ಕೆಲವು ಪದಗಳನ್ನು ನಿನ್ನೆ ಓದಿದ್ವಿ, ಇವತ್ತು ಮತ್ತಷ್ಟು ಓದೋಣ. ಆಂಗ್ಲ, ಆಂಗ್ಲರ, ಆಂಗ್ಲರ. ಕೀರ್ತಿ, ಕೀರ್ತಿ. ಧಗೆ ವವತ್ತು ಧ್ವಜ, ಧ್ವಜ. ನಿಲ್ಲಿಸಿ, ನೀಲಿಗೆಲವತ್ತು ಸಿ, ನಿಲ್ಲಿಸಿ. ಮೆಲ್ಲನೆ, ಮೆಲ್ಲನೆ. ನಿಟ್ಟಿಸಿ, ನಿಟ್ಟಿಸಿ. ಪ್ರಾರ್ಥನೆಯು, ಪ್ರಾ ಪಾಗೆರವತ್ತು ಪ್ರಾ ರ್ ಥ ಪ್ರಾರ್ಥನೆಯು. ಕಣ್ಣಿಗೆ ಬಿದ್ದರು. ಉತ್ತಮವಾದ, ಉ ತಗೆತವತ್ತು ಉತ್ತಮವಾದ. ಕೆ ತಗೆತವತ್ತು ನೆ ಕೆತ್ತನೆ. ಕೊಟ್ಟಿದ್ದರು, ಕೋಟಿಗೆಟ್ಟಾವತ್ತು ದಾಗೆದವತ್ತು ಕೊಟ್ಟಿದ್ದರು. ಪೋ ಎ ಟ ಸ ಸವತ್ತು ಪೋಯಟ್ಸ್, ಪೋಯಟ್ಸ್. ಕಾರ್ನರ್, ಕಾ ಅರ್ಕವತ್ತು ನ ಕಾರ್ನರ್, ಕಾರ್ನರ್. ಕಿ ಪಿಗೆಲವತ್ತು ಸೊನ್ನೆ ಕಿ ಪ್ಲಿಂಗ್, ಪ್ಲಿಂಗ್, ಕಿಪ್ಲಿಂಗ್. ಮಾಗೆ ಯಾವತ್ತು ಮ್ಯಾಕಾಲೆ, ಮ್ಯಾಕಾಲೆ. ಜಾನ್ಸನ್, ನಾಗೆ ಸವತ್ತು ಜಾನ್ಸನ್, ಜಾನ್ಸನ್. ಗೋಲ್ಡ್, ಗೋ ಅರ್ಧ ಲ ಲ್ ಡ ಒತ್ತು ಗೋಲ್ಡ್. ಸಿಗೆ ಮಾವತ್ತು ಸ್ಮಿತ್, ಗೋಲ್ಡ್ ಸ್ಮಿತ್. ಡಾಗೆ ರಾವತ್ತು ಡ್ರಾಯ್ಡನ್, ಡ್ರಾಯ್ಡನ್. ಕೊಟ್ಟಿದ್ದಾರೆ, ಕೊಟ್ಟಿದ್ದಾರೆ. ಬಿಜ್ಜೆ, ಬಿಜ್ಜೆ. ವಿದ್ಯೆ, ವಿದ್ಯೆ. ಹಾಯ್ದು, ಹಾ ಯುಗೆ ದವತ್ತು ಹಾಯ್ದು. ವಿಚಿತ್ರ, ತಗೆರವತ್ತು ವಿಚಿತ್ರ. ತುಳಿಯುವಷ್ಟರಲ್ಲಿಯೇ, ತುಳಿಯುವಷ್ಟರಲ್ಲಿಯೇ. ಪ್ರಖ್ಯಾತ, ಪ್ರ ಖಾಗೆ ಯಾವತ್ತು ಪ್ರಖ್ಯಾತ.
ಮೂಲೆ, ಮೂಲೆ. ವ ಡ ಗೆ ಸ ಒತ್ತು, ಅರ್ಕ ಒತ್ತು. ವರ್ಡ್ಸ್, ವ ಅರ್ಕ ಒತ್ತು ಮೊದಲು ಹೇಳಬೇಕು. Words worth, words worth. ಭವ್ಯತೆ, ಭ ವಗೆ ಯಾವತ್ತು ವ್ಯ, ಭವ್ಯತೆ. ಕಣ್ಣೆದುರು, ಕಣ್ಣೆದುರು, ಕಣ್ಣೆದುರು. ಹಾಗೆ ಒಟ್ಟು ಸುಳಿ. ಹೃದಯವು, ಹೃದಯವು. ದಿಕ್ಕು, ದಿಕ್ಕು ತಪ್ಪಿದಂತಾಗಿ, ದಿಕ್ಕು ತಪ್ಪಿದಂತಾಗಿ. ಮಣ್ಣು, ಮಣ್ಣು. ವೈಜ್ಞಾನಿಕ, ವೈಜ್ಞಾನಿಕ. ಹ ಅರ್ಕವತ್ತು ಶೆ, ಹರ್ಷಲ್, ಹ ಹರ್ಷಲ್. Darwin, Darwin. ವಾಸ್ತುಶಿಲ್ಪಿ, ವಾಸುಗೆ ತವತ್ತು ವಾಸ್ತು, ಶೀಲಿಗೆ ಪವತ್ತು ಶಿಲ್ಪಿ, ವಾಸ್ತುಶಿಲ್ಪಿ. ವಿಶಿಷ್ಟ, ವಿಶಿಷ್ಟ ಸ್ಥಾನ, ಸಾಗೆ ಥವತ್ತು ಸ್ಥಾನ. ಕಲ್ಪಿಸಿ, ಲಿಗೆ ಪವತ್ತು ಕಲ್ಪಿಸಿ. ಬೆನ್ ಜಾ ನಗೆ ಸವತ್ತು ನ್ಸ್, ಬೆನ್ ಜಾನ್ಸನ್, ಬೆನ್ ಜಾನ್ಸನನ್ನು, ಬೆನ್ ಜಾನ್ಸನ್ನನ್ನು. Richard, Richard, Richard. J ದೀರ್ಘ ಜೇಮ್ಸ್, ಜೆ ಮಗೆ ಸವತ್ತು ಜೇಮ್ಸ್. ಎಲಿಜಬೆತ್, ಎಲಿಜಬೆತ್. ವಗೆ ಯಾವತ್ತು ವ್ಯಕ್ತಿ, ಕೀಗೆ ತವತ್ತು ವ್ಯಕ್ತಿ. ರಾಜ್ಯ ಜಾಗೆ ಯಾವತ್ತು ರಾಜ್ಯಾಭಿಷೇಕ, ರಾಜ್ಯಾಭಿಷೇಕ. ಇದು ಪಟ್ಟಾಭಿಷೇಕ, ಪಟ್ಟಾಭಿಷೇಕ. ಇದು ಸೋಗೆ ಟವತ್ತು ಸ್ಟೋನ್ ಆಫ್, ಇಲ್ಲಿ ಕವತ್ತಿದೆ ಸ್ಕೋನ್, ಇದು ಟವತ್ತು, ಇದು ಕವತ್ತು, ಸ್ಟೋನ್ ಆಫ್ ಸ್ಕೋನ್.
ಸಿದ್ಧಿ, ದಿಗೆ ಧಾವತ್ತು ಸಿದ್ಧಿ. ಮಂತ್ರ, ಮಗೆ ಸೊನ್ನೆ ಮನ್, ತಗೆ ರವತ್ತು ಮಂತ್ರ. ವರ್ಣನೆ, ವ ಅರ್ಕಾವತ್ತು ಮೊದಲು ವರ್ಣನೆ ವರ್ಣನೆ. ದೃಷ್ಟಿ ದೃಷ್ಟಿ. ಎಷ್ಟು, ಎ ಶುಗೆ ಟಾವತ್ತು ಎಷ್ಟು. ಪಗೆ ರವತ್ತು ಪ್ರವಾಸ ಪ್ರವಾಸ. ಶಿಕ್ಷಣ ಶಿಕ್ಷಣ. ಸಗೆ ವವತ್ತು ಲಗೆ ಪವತ್ತು ಸ್ವಲ್ಪ ಸ್ವಲ್ಪ. ಸಂಸ್ಕೃತಿ, ಸಂ ಸಗೆ ಕಾವತ್ತು ಹಾಗೆ ಒಟ್ಟು ಸುಳಿ ಸಂಸ್ಕೃತಿ. ಶೇಕ್ಸ್ಪಿಯರನ ಶೇಕ್ಸ್ಪಿಯರನ. Penny Penny. Typist typist typist. Foot foot. ಗುಮಾಸ್ತ ಗುಮಾಸ್ತ. ಬೆರಳಚ್ಚುಗಾರ ಬೆರಳಚ್ಚುಗಾರ. ರಸ್ತೆ ರಸ್ತೆ. ಇಂಗ್ಲೆಂಡಿನ, ಹೀಗೆ ಸೊನ್ನೆ ಇಂಗ್ ಗೇಗೆಲ್ಲ ಒತ್ತು ಗ್ಲೇ ಇಂಗ್ಲೆಂಡಿನ. ನಾಣ್ಯ, ನಾಗೆ ಯಾವತ್ತು ನಾಣ್ಯ. ಕಬ್ಬಿಗ ಕಬ್ಬಿಗ. ಚಣ್ಣ. ಟಾಗೆ ರವತ್ತು ಟ್ರಾಮ್ ಟ್ರಾಮ್. ವಿದ್ಯುತ್ತಿನಿಂದ ವಿದ್ಯುತ್ತಿನಿಂದ. ಸಗೆ ಥವತ್ತು ಸ್ಥಳೀಯ ಸ್ಥಳೀಯ. ರೈಲು ಗಾಡಿ ರೈಲು ಗಾಡಿ. ಮ ತಗೆ ಯಾವತ್ತು ಹಾಗೆ ಅರ್ಕಾವತ್ತು ತಗೆ ಒತ್ತು ಮರ್ತ್ಯತ್ವವೇ ಮ ರ್ ತ್ಯ ತ್ವವೇ ಮರ್ತ್ಯತ್ವವೇ. ಪು ಚಗೆ ಚವತ್ತು ಪುಚ್ಚ. ಸಗೆ ವವತ್ತು ಸ್ವಭಾವ. ದರ್ಜಿಯವನು, ದ ಅರ್ಕಾವತ್ತು ದರ್ಜಿ ದರ್ಜಿಯವನು.
Gold Smith, gold, gold Smith. ಸಿಗೆ ಮ ಮತ್ತು ಗೋಲ್ಡ್ ಸ್ಮಿತ್. ಗಾ ಗೆ ಲಾವತ್ತು ಯಾವತ್ತು ಗ್ಲ್ಯಾಡ್ ಸ್ಟನ್, ಗ್ಲ್ಯಾಡ್ ಸ್ಟನ್. ಡಿ ಸೇಗೆ ರಾವತ್ತು ಹಾಗೆ ದೀರ್ಘ ಡಿಸ್ರೇಲಿ, ಡಿಸ್ರೇಲಿ. ಕಿ ಪಿಗೆ ಲವತ್ತು ಕಿಪ್ಲಿಂಗ್, ಕಿಪ್ಲಿಂಗ್. ಜಾನ್ಸನ್, ಜಾನ್ಸನ್. ಡಗೆ ರಾವತ್ತು ಯಗೆ ಡವತ್ತು ಡ್ರೈಡನ್, ಡ್ರ ಇಡ ಡ್ರೈಡನ್. ವ ಡ ಸವತ್ತು ಇದು ಅರ್ಕಾವತ್ತು ವರ್ಡ್ಸ್ ವರ್ತ್, ವರ್ಡ್ಸ್ ವರ್ತ್. ನೂಗೆ ಯಾವತ್ತು ನ್ಯೂಟನ್, ನ್ಯೂಟನ್. ಡಾರ್ವಿನ್, ಡಾ ಮೊದಲು ಅರ್ಕಾವತ್ತು ಡಾರ್ವಿನ್. ಹ ಅರ್ಕಾವತ್ತು ಶೆ ಹರ್ಷೆಲ್, ಹರ್ಷೆಲ್. ರಿಚರ್ಡ್, ರಿಚರ್ಡ್. ಮೂರನೇ ಎ ಡಗೆ ವವತ್ತು ಎಡ್ವರ್ಡ್, ಎಡ್ವರ್ಡ್, ಡ್ ಎಡ್ವರ್ಡ್. ರಾಣಿ ಎಲಿಜಬೆತ್. ಇದು ಫ್ರಾನ್ಸ್, ಫ ಇರಬೇಕು, ಫ್ರಾನ್ಸ್, ಇದು ಫ್ರಾನ್ಸ್. ದೀರ್ಘ, ದೀರ್ಘ, ದೀರ್ಘ. ಡೂ ಯಾವತ್ತು ಡ್ಯೂ, ಡ್ಯೂಕ್. ಈ ಸ್ ಟ, ಈ ಸ ಟ ಈಸ್ಟ್. ಬ್ರಿಟಿಷ್, ಬಿಗೆ ರಾವತ್ತು ಬ್ರಿಟಿಷ್. ಇಂಗ್ಲೆಂಡಿನ, ಇಂಗೆಗೆಲಾವತ್ತು ಇಂಗ್ಲೆಂಡಿನ. ಪ್ರಸಿದ್ಧ, ಪ್ರಸಿದ್ಧ. ವಿಮರ್ಶಕ, ವಿಮರ್ಶಕ. ಭಾಷಾಂತರ, ಭಾಷಾಂತರ. ಬ್ರಿಟನ್ನಿನ, ಬ್ರಿಟನ್ನಿನ, ಬ್ರಿಟನ್ನಿನ. ರಾ ಶಗೆಟ್ಟವತ್ತು ರವತ್ತು ಷ್ಟ್ರ, ರಾಷ್ಟ್ರಕವಿ. ವಿಜ್ಞಾನಿ, ವಿಜ್ಞಾನಿ.
ಸೂರ್ಯ, ಸೂರ್ಯ. ನಕ್ಷತ್ರ, ನಕ್ಷತ್ರ. ಗ್ರೇಟ್ ಬ್ರಿಟನ್, ಗೇಗೆ ರವತ್ತು, ಗ್ರೇಟ್ ಬ್ರಿಟನ್. ಐರ್ಲೆಂಡಿನ, ಐರ್ಲೆಂಡಿನ. ಸಮಸ್ಯೆ. ಸುಪ್ರಸಿದ್ಧ, ಸುಪ್ರಸಿದ್ಧ. ಓರ್ವ, ಓರ್ವ, ಓರ್ವ. ಯೋಧ. ಹೊರ್ಯಾಶಿಯೋ, ಹೊರ್ಯಾಶಿಯೋ. Nelson, Nelson. Wellington, Wellington. Trafalgar, Trafalgar. So London ನಗರ ಪಾಠದ ಭಾಳಷ್ಟು ಪದಗಳನ್ನು ಎಲ್ಲ ಓದಿದ್ದೇವೆ. ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಕನ್ನಡ ಮತ್ತು ಇಂಗ್ಲೀಷ್ನ ಕಲಿಕೆಯ ಬಗ್ಗೆ ಬೇಕಾಗಿದ್ದರೆ ಡಿಸ್ಕ್ರಿಪ್ಷನ್ ನೋಡಿ, ಎಷ್ಟು ಪ್ಲೇಲಿಸ್ಟ್ ಇದೆ. ಆಸಕ್ತಿ ಇರುವವರು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.